Hi friends, welcome to my new channel Khushi Yashu. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನನ್ನ ಹಳೆ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರೆಲ್ಲ ಮತ್ತೊಮ್ಮೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಆ ಚಾನಲ್ಗೆ ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿಲ್ಲ. ನನ್ನ ಎಲ್ಲ ವೀಡಿಯೋಗಳು ಈ ಚಾನಲಲ್ಲಿ ಇನ್ಮೇಲೆ ಅಪ್ಲೋಡ್ ಮಾಡೋದು. ನಾನು ನಿಮಗೀಗ ತೋರಿಸ್ತಾ ಇರೋದು ಕೆ ಆರ್ ನಗರ, ಮೈಸೂರು ಜಿಲ್ಲೆ. ತುಂಬ ಸುಂದರವಾಗಿತ್ತು ಮಾತ್ರ ನೋಡೋದಕ್ಕೆ. ನೋಡಿ, ಇದು ನಾನು ಹೋಗ್ತಾ ಇರೋದು ದತ್ತಾತ್ರೇಯ ರಾಘವೇಂದ್ರ ಮಠ. ಇಲ್ಲಿಗೆ ನಾನು ಮೊದಲನೇ ಬಾರಿ ಹೋಗ್ತಾ ಇರೋದು. ನೀವು ಸುಮಾರು ಕಡೆ ರಾಘವೇಂದ್ರ ಮಠ ಗುಡಿಯೊಳಗೆ ರಾಮ, ಸೀತೆ, ಲಕ್ಷ್ಮಣ ಮತ್ತು ಆಂಜನೇಯನ ನೋಡ್ತೀರಾ. ಆದರೆ ಇಲ್ಲಿ ದತ್ತಾತ್ರೇಯರಿದ್ದಾರೆ, ಅದೇ ಇಲ್ಲಿ ವಿಶೇಷ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿ ಪ್ರಶಾಂತವಾಗಿತ್ತು. ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದ್ರು. ನೋಡಿ, ತುಂಬ ಚೆನ್ನಾಗಿದೆ. ಒಂದು ಸಲ ಹೋಗಿ ವಿಸಿಟ್ ಮಾಡಿ ಕೆ ಆರ್ ನಗರಕ್ಕೆ ಹೋದಾಗ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.